ನನ್ನ ಎಲ್ಲ ಪ್ರೀತಿಯ ನೋಂದಣಿತ ಕಾರ್ಮಿಕರ ಬಂಧುಗಳೇ ಹಾಗೂ ಅಸಂಘಟಿತ ಕಾರ್ಮಿಕರ ಬಂಧುಗಳೇ, ಈ ಮೂಲಕ ಪತ್ರಿಕೆ ಮೂಲಕ ನಾನು ತ- ತಮಗೆ ತಿಳಿಸುವುದೇನೆಂದರೆ, ನಮ್ಮ ರಾಜ್ಯ ಸರ್ಕಾರವು ಅನೇಕ ಯೋಜನೆಗಳು ನೋಂದಣಿತ ಕಾರ್ಮಿಕರಿಗೆ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಬಿಟ್ಟಿದ್ದಾರೆ. ದಯಮಾಡಿ ಇಂಥ ಯೋಜನೆಗಳನ್ನು ತಾವುಗಳು ತಪ್ಪದೇ ಪಡೆಯಬೇಕು. ಅದರಲ್ಲಿ ಮುಖ್ಯವಾಗಿ ನೋಂದಣಿತ ಕಾರ್ಮಿಕರಿಗೆ ಅನೇಕ ಯೋಜನೆಗಳಿದೆ. ನಮ್ಮ ರಾಜ್ಯ ಸರ್ಕಾರವು ಕಾರ್ಮಿಕರಿಗೆಂದು ಅನೇಕ ಯೋಜನೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಂಥ ಯೋಜನೆಗಳನ್ನು ತಾವು ತಪ್ಪದೇ ಮಾಡಿಸ್ಕೊಬೇಕು. ಅದರಲ್ಲಿ ಅಸಂಘಟಿತ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಂದ್ರೆ ಡ್ರೈವರ್ ಆಗಲಿ, ಕಂಡಕ್ಟರ್ ಆಗಲಿ, ಕ್ಲೀನರ್ ಆಗಲಿ ಮತ್ತು ಇನ್ನೂ ಅನೇಕ ಅನೇಕರು ಇದ್ದಾರೆ. ಸಿಬ್ಬಂದಿಗಳಾಗ್ಲಿ ಮತ್ತೆ ಈ ವಾಚ್ಮ್ಯಾನ್ ಆಗಲಿ, ಈ ಗೂಡ್ಸ್ ಕೆಲಸ ಮಾಡೋರಾಗ್ಲಿ, ಅನೇಕರಿಗೆ ಅಸಂಘಟಿತ ಕಾರ್ಮಿಕರಿಂದ ಯೋಜನೆಗಳು ಸಿಗ್ತಾ ಇದೆ. ಅಂತ ಯೋಜನೆಗಳು ತಾವು ತಪ್ಪದೇ ಪಡೆಯಬೇಕು. ಈ ರಾಜ್ಯ ಸರ್ಕಾರ ಯೋಜನೆಗಳನ್ನು ಪಡೆದು ಯೋಜನೆಗಳನ್ನು ತಾವು ಸದುಪಯೋಗ ಯೋಜನೆಗಳನ್ನು ಸದುಪಯೋಗಿಸಿಕೊಳ್ಳಬೇಕು. ಮತ್ತು ಈ ನಮ್ಮ ರಾಜ್ಯ ಸರ್ಕಾರವು ಇಂಥ ಯೋಜನೆಗಳನ್ನು, ತುಂಬಾ ಒಳ್ಳೆಯ ಯೋಜನೆಗಳನ್ನು ಬಿಡುಗಡೆ ಮಾಡುತ್ತಿದೆ ಕಾರ್ಮಿಕರಿಗೋಸ್ಕರ. ಅಂತ ಯೋಜನೆಗಳನ್ನು ನಾವು ಇಪ್ಪತ್ನಾಲ್ಕು ಗಂಟೆಗಳು ತಾವು ತಮಗೆ ಸೇವೆ ಮಾಡುತ್ತೇವೆ. ನಮ್ಮ ಶ್ರೀ ವಿನಾಯಕ ಕಟ್ಟಡ ಮತ್ತು ಕಾರ್ಮಿಕರ ಸಂಘ ಸದಾ ನಿಮ್ಮ ಜೊತೆಯಲ್ಲಿದೆ. ಕಾರ್ಮಿಕರ ಜೊತೆಯಲ್ಲಿ ಸದಾ ತಾವು ಕೆಲಸ ಮಾಡಿಕೊಂಡು ಬರುತ್ತಿದ್ದೇವೆ. ಮುಖ್ಯವಾಗಿ ಲಾರಿ ಚಾಲಕರಿಗೆ, ಆಟೋ ಚಾಲಕರಿಗೆ ಮತ್ತು ಕ್ಲೀನರ್ಗಳಿಗೆ ಈ ಯೋಜನೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಸಂಘಟಿತ ಕಾರ್ಮಿಕರ ಸಂಘದಿಂದ ಇಂಥ ಯೋಜನೆಗಳನ್ನು ತಾವು ತಪ್ಪದೇ ಪಡೆಯಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಇಂತಿ ನಿಮ್ಮ ಚಿನ್ನಿ, ಶ್ರೀ ವಿನಾಯಕ ಕಟ್ಟಡ ಮತ್ತು ಕಾರ್ಮಿಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.